ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ವಚನ 3, 11ನೇ ಅಧ್ಯಾಯ ವಚನ 3, ಆದಿಕಾಂಡ. ಬನ್ನಿ ಒಳ್ಳೊಳ್ಳೆ ಸುಟ್ಟ ಇಟ್ಟಿಗೆಗಳನ್ನು ಮಾಡೋಣ, ಬನ್ನಿ ಕಟ್ಟೋಣ. ನೋಡಿದ್ರ? ಬನ್ನಿ ಕಟ್ಟೋಣ. ದೇವ್ರೇ ಇದನ್ನ ನೀ ಕಟ್ಟು ಅಂತ ಹೇಳಿಲ್ಲ, ಬನ್ನಿ ಕಟ್ಟೋಣ. ಜನ ನಮ್ಗಿರೋ ತಪ್ಪಲ್ಲ, ಆದ್ರೆ ನಮ್ಮ ಜೀವಿತವನ್ನ ಜನ ಕಟ್ಟಬಾರ್ದು, ದೇವ್ರು ಕಟ್ಬೇಕು. ಅದಕ್ಕೆ ಕೀರ್ತನೆ 127ರಲ್ಲಿ ಬರ್ದಿದಲ್ಲ, ಕರ್ತನು ಮನೆ ಕಟ್ಟದಿದ್ದರೆ ಮನೆ ಕಟ್ಟುವವರು ಕಷ್ಟಪಡುವುದು ವ್ಯರ್ಥ. ಸೊ ನಿನ್ ಜೀವಿತವನ್ನ, ನಿನ್ನ ಕುಟುಂಬವನ್ನ, ನಿನ್ನ ಸೇವೆಯನ್ನ ಯಾರು ಕಟ್ತಾ ಇದ್ದಾರೆ? ಇವ್ರು ದೇವರನ್ನ ಕೇಳೋದಿಲ್ಲ, ತಾವೇ ಕಟ್ಟುವುದಕ್ಕೆ ಆರಂಭಿಸ್ತಾರೆ. ಇವ್ರು ಪ್ರಾರ್ಥಿಸ್ತಾರೆ, ಮತದಾರಿಗಳಾಗಿ ಪ್ರಾರ್ಥನೆ ಇರ್ತದೆ. ಬಹಳ ಪ್ರವಾದಿಗಳು ಪ್ರಾರ್ಥನೆ ಮಾಡಿದ್ರು. ಆದ್ರೆ ಇವರ ಪ್ರಾರ್ಥನೆ ದೇವರ ಮೇಲೆ ಆತುಕೊಳ್ಳುವಂತ ಪ್ರಾರ್ಥನೆ ಆಗಿರ್ಲಿಲ್ಲ. ಇವರಿಗೆ ಆದಿಯಲ್ಲಿ ದೇವರಿಲ್ಲ, ಇವರಿಗೆ ಆದಿಯಲ್ಲಿ ತಾವೇ ಇದ್ದಾರೆ. ಆದಿಕಾಂಡ 1:1 ಏನ್ ಬರ್ದಿದೆ? ಆದಿಯಲ್ಲಿ ದೇವರು. ಹಾಗಾದ್ರೆ ಇವತ್ತು ಪರೀಕ್ಷೆ ಮಾಡ್ರಿ, ದೇವ್ರು ಕಟ್ತಾ ಇದ್ದಾರಾ, ದೇವ್ರು ಇದ್ದಾರ? ನಾನು ನೀನು ಮಾಡುವಂತ ಎಲ್ಲ ಕಾರ್ಯಗಳಲ್ಲಿ ದೇವ್ರ ಮೇಲೆ ಪ್ರೀತಿ ಅನ್ನೋದು 100ಕ್ಕೆ 100 ಇರ್ಬೇಕು. ಕಡಿಮೆ ಆದ್ರೆ ಮೊದಲು ಅದನ್ನು ಸರಿಪಡಿಸ್ಕೊಳ್ಬೇಕು, ದೇವ್ರ ಬಳಿಗೆ ಬರಬೇಕು. ನಾವು 1 ಕೊರಿಂಥ 3:12 ನೀನು ಪ್ರತಿಯೊಬ್ಬನು ಯಾವುದ್ರ ಮೇಲೆ ಕಟ್ತಾ ಇದ್ದಾನೆ? ಕ್ರಿಸ್ತನೆಂಬ ಅಸ್ತಿವಾರದ ಮೇಲೆ ನಾನು ನೀನು ಕಟ್ಟಬೇಕು. ರೋಮ 11:36, ಎಲ್ಲವೂ ಆತನಿಂದ ಉತ್ಪತ್ತಿಯಾಗಿ ಆತನಿಂದ ನಡೀತಾ ಆತನಿಗೋಸ್ಕರವಾಗಿರ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದರ ಅರ್ಥವೇನು? ಯೆರೂಸಲೇಮ್ ಅಂದ್ರೆ ದೇವರಿಗಾಗಿ, ದೇವರಿಂದ ಎಲ್ಲವೂ ದೇವರಿಗಾಗಿ ಇರಬೇಕು. ಹಾಗಾದ್ರೆ ನಮ್ಮ ಜೀವಿತ ಪರೀಕ್ಷೆ ಮಾಡೋಣ ಇವತ್ತು, ಎಲ್ಲ ಯೇಸುವಿಗಾಗಿ ಇದೆಯಾ ಎಂಬುದಾಗಿ ನಾವು ಪರೀಕ್ಷೆ ಮಾಡೋಣ. ಇಲ್ಲಿ ಹೋದ್ರೆ ಸಮಾಧಾನ ನಮ್ಗಿರಲ್ಲ. ಬಾಬೆಲ್ ಅಂದ್ರೆ ಎಲ್ಲವೂ ಮನುಷ್ಯರಿಂದ ಮನುಷ್ಯರಿಗಾಗಿ. ಸೊ ಯೋಚನೆ ಮಾಡಿ, ಇವತ್ತು ನಮ್ಮ ಜೀವಿತದಲ್ಲಿ, ಕುಟುಂಬಗಳಲ್ಲಿ, ಕೆಲಸಗಳಲ್ಲಿ, ಸೇವೆಗಳಲ್ಲಿ, ಆತ್ಮಿಕ ಜೀವಮಾನದಲ್ಲಿ ಯಾವ್ದು ಜಾಸ್ತಿ ಇದೆ, ಯಾವುದರಿಂದ ಎಲ್ಲ ಮಾಡ್ತಾ ಇದ್ದೀವಿ, ನೀನು ಏನನ್ನ ಯಾಕೆ ಮಾಡ್ತಾ ಇದೀಯಾ, ಇದು ಪರಿಶೀಲನೆ ಮಾಡೋದಾದ್ರೆ ಒಂದು ವೇಳೆ ಕನ್ಫ್ಯೂಷನ್ ಇದ್ರೆ ಸ್ಟಾಪ್ that. ದೇವರೇ ಆ ಬಾಬೆಲನ್ನ ಮುರಿದಾಕ್ತಾರೆ, ಯೆರೂಸಲೇಮ್ ಕಟ್ಟೋದಕ್ಕೆ ನಿಂಗೆ ಸಹಾಯ ಮಾಡ್ತಾರೆ. ಹಾಗಾದ್ರೆ ಯೆರೂಸಲೇಮ್ ನಿನ್ನ ಜೀವಿತದಲ್ಲಿ ಕಟ್ಟಲ್ಪಡ್ಲಿ. ಕರ್ತನಾದ ಯೇಸುವಿಗೆ ನಿನ್ನ ಜೀವಿತವನ್ನು ಕೊಡು. ಕರ್ತನ ಆ ರೀತಿ ನಿಮ್ಮ ಕುಟುಂಬಗಳನ್ನ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರಪ್ಪ. ಬನ್ನಿ ಕಟ್ಟೋಣ, ದೇವರೇ ಕಟ್ಟೋಣ ಎಂಬುದಾಗಲ್ಲ, ಬನ್ನಿ ಕಟ್ಟೋಣ ಎಂಬುದಾಗಿ ಜನರ ಮೇಲೆ ಹತ್ಕೊಂಡು ತಮ್ಮ ಸಾಮರ್ಥ್ಯದ ಮೇಲೆ ಹತ್ಕೊಂಡಿದ್ರಿಂದ ಅದನ್ನು ಒಡೆದಾಕ್ಬೇಕಾಯ್ತು. ನಮ್ಮನ್ನು ಕ್ಷಮಿಸಪ್ಪ. ನಿನ್ನ ರಕ್ತದ ಮೂಲಕ ನಮ್ಮೆಲ್ಲರನ್ನು ತೊಳೆದು ಶುದ್ಧ ಮಾಡು. ಯೇಸುವಿನ ಹೆಸರನ್ನ ಎಲ್ಲರೂ ಯೆರೂಸಲೇಮನ್ನು ಕಟ್ಟುವಾಗ ಉಪಯೋಗಿಸು. ಯೇಸುವಿನ ಹೆಸರು ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.